ಕರ್ನಾಟಕ ವಿಧಾನಸಭಾ ಚುನಾವಣೆಯಲ್ಲಿ ಕರ್ನಾಟಕದ ಭವಿಷ್ಯವನ್ನು ಕರಾರುವಕ್ಕಾಗಿ ನುಡಿದಂತಹ politicalcritic ಅನ್ನೋ ರಾಷ್ಟ್ರೀಯ ಸಂಸ್ಥೆ ಈಗ 2024ರ ಲೋಕಸಭಾ ಚುನಾವಣೆಯಲ್ಲಿ ಯಾವ ಪಕ್ಷ ಅಧಿಕಾರ ಹಿಡಿಯಬಹುದು, ಯಾರಿಗೆ ಎಷ್ಟು ಕ್ಷೇತ್ರ ಬರಬಹುದು ಅನ್ನೋದ್ರ ಬಗ್ಗೆ ಸರ್ವೆಯನ್ನು ಮಾಡಿ ಈಗ ರಿಪೋರ್ಟನ್ನು ಬಿಡುಗಡೆ ಮಾಡಿದೆ. ನವೆಂಬರ್ 2023ರಿಂದ ಫೆಬ್ರವರಿ 2024ರವರೆಗೆ ಈ ಸರ್ವೆಯನ್ನು ಮಾಡಲಾಗಿದೆ. politicalcritic survey ಪ್ರಕಾರ 2024ರ ಲೋಕಸಭಾ ಚುನಾವಣೆಯಲ್ಲಿ ಕೇಂದ್ರದಲ್ಲಿ ಯಾವ ಮೈತ್ರಿಕೂಟಕ್ಕೂ ಬಹುಮತ ಬರೋದಿಲ್ಲ. ಇಂಡಿಯಾ ಹಾಗೂ NDA ಮೈತ್ರಿಕೂಟ ಇಬ್ಬರಿಗೂ ಬಹುಮತ ಸಿಗೋದು ಕಷ್ಟ. ಹೀಗಾಗಿ ಕೇಂದ್ರ ಸರ್ಕಾರದಲ್ಲಿ ಈ ಬಾರಿ ಅತಂತ್ರ ಪರಿಸ್ಥಿತಿ ಬರುತ್ತೆ ಅನ್ನೋ ಒಂದು ಸರ್ವೆ ರಿಪೋರ್ಟನ್ನು ಈಗ ಬಿಡುಗಡೆ ಮಾಡ್ತಾ ಇದೆ. ಇದು ಈಗ ಮತ್ತೆ ದೇಶದಲ್ಲಿ ಚರ್ಚೆ ಆಗ್ತಿರೋದು. politicalcritic ಪ್ರತಿ ಚುನಾವಣೆಯಲ್ಲೂ ಪಶ್ಚಿಮ ಬಂಗಾಳ, ತೆಲಂಗಾಣ, ಆಂಧ್ರ ಪ್ರದೇಶ, ಕರ್ನಾಟಕ ಈ ರೀತಿ ಯಾವ್ಯಾವ ರಾಜ್ಯಗಳಲ್ಲಿ ಏನೇನು ಬರ್ಬೋದು, ಯಾವ್ಯಾವ ಪಕ್ಷಗಳ ಅಧಿಕಾರ ಹಿಡಿಬಹುದು ಅಂತ ಏನು ನಂಬರ್ಸನ್ನು ಕೊಟ್ಟಿತ್ತು ಅದೇ ರೀತಿಯ ಫಲಿತಾಂಶ ಬಂದಿತ್ತು. ಈಗ ಲೋಕಸಭಾ ಚುನಾವಣೆಯಲ್ಲಿ ಅತಂತ್ರ ಪರಿಸ್ಥಿತಿ ನಿರ್ಮಾಣ ಆಗತ್ತೆ. NDA ಮೈತ್ರಿಕೂಟ 400 ಕ್ಷೇತ್ರ ಗೆಲ್ಲತ್ತೆ, 380 ಗೆಲ್ಲತ್ತೆ ಅಂತ ಹೇಳ್ತಾ ಇದ್ದಾರಲ್ಲ, ಅದು ಸಾಧ್ಯವೇ ಇಲ್ಲ. ಈ ಬಾರಿಯ ಲೋಕಸಭಾ ಚುನಾವಣೆಯಲ್ಲಿ NDA ಮೈತ್ರಿಕೂಟ 265ರಿಂದ 275 ಕ್ಷೇತ್ರಗಳನ್ನು ಪಡೆಯಬಹುದು ಅಷ್ಟೇ. 400 300 ಗಡಿ ದಾಟಕ್ಕೂ ಆಗೋದಿಲ್ಲ, ಬಹುಮತ ತಗೊಳ್ಳೋದು ಕಷ್ಟವಾಗತ್ತೆ. ಬಹುಮತಕ್ಕೆ ಬೇಕಾಗಿರೋದು 272, 275ರ ಸಮೀಪ ಹೋಗಬಹುದು NDA, ಅದು ಕಷ್ಟನೇ ಅನ್ನೋ ಒಂದು ರಿಪೋರ್ಟನ್ನು ಕೊಡ್ತಾ ಇದೆ. ಇನ್ನು ಇಂಡಿಯಾ ಮೈತ್ರಿಕೂಟ ಕೇವಲ 100 110 ತಗೊಳುತ್ತೆ ಇಂಡಿಯಾ ಮೈತ್ರಿಕೂಟ ಅಂತ ಹೇಳ್ತಿದ್ರಲ್ಲ, ಆ ರೀತಿ ಇಲ್ಲ. ಇಂಡಿಯಾ ಮೈತ್ರಿಕೂಟ ಈ ಬಾರಿ ಭರ್ಜರಿ ಕಮಾಲ್ ಮಾಡುತ್ತೆ. ಕಳೆದ ಬಾರಿಗಿಂತ ಅರ್ಧದಷ್ಟು ಕ್ಷೇತ್ರಗಳನ್ನು ಹೆಚ್ಚಿಗೆ ಮಾಡ್ಕೊಳ್ಳುತ್ತೆ. 225ರಿಂದ 235 ಕ್ಷೇತ್ರವನ್ನು ಗೆಲ್ಲತ್ತೆ. ಇಂಡಿಯಾ ಮತ್ತು NDA ಮೈತ್ರಿಕೂಟದ ನಡುವೆ ನೆಕ್ ಟು ನೆಕ್ ಫೈಟ್ ಇದೆ ಅನ್ನೋದನ್ನು politicalcritic ಸಮೀಕ್ಷೆ ಹೇಳ್ತಾ ಇದೆ. ಇನ್ನು ಅದರ್ಸ್ 41ರಿಂದ 45 ಕ್ಷೇತ್ರಗಳಲ್ಲಿ ಗೆಲ್ಲಬಹುದು. ಈ ಚುನಾವಣೆಯಲ್ಲಿ ಈ 41ರಿಂದ 45 ಗೆಲ್ತಾರಲ್ಲ ಅದರ್ಸ್, ಅವರೇ ಮುಖ್ಯವಾಗಿ ಯಾರು ಅಧಿಕಾರ ಹಿಡಿತಾರೆ ಅನ್ನೋದಕ್ಕೆ ಕಾರಣಕರ್ತರಾಗ್ತಾರೆ. ಅವ್ರು ಯಾರಿಗೆ ಬೆಂಬಲ ಕೊಡ್ತಾರೋ ಅವರು ಕೇಂದ್ರದಲ್ಲಿ ಅಧಿಕಾರ ಹಿಡಿತಾರೆ ಅನ್ನೋ ಒಂದು ರಿಪೋರ್ಟನ್ನು ಈಗ politicalcritic ಸಂಸ್ಥೆ ನೀಡ್ತಾ ಇದೆ. ಈ ಬಾರಿಯ ಚುನಾವಣೆಯಲ್ಲಿ ಹೆಚ್ಚು ಸದ್ದು ಮಾಡಿದಂಥ ಕಾರಣಗಳು ಏನು, ವಿಚಾರಗಳು ಅನ್ನೋದ್ರ ಬಗ್ಗೆಯೂ ಸರ್ವೆಯನ್ನು ಮಾಡಿದ್ದಾರೆ. ನಿರುದ್ಯೋಗ, ಹಣದುಬ್ಬರ ಮತ್ತು ಕೊರೋನಾವನ್ನು ಸರಿಯಾಗಿ ನಿಯಂತ್ರಣ ಮಾಡದೇ ಇರುವಂಥದ್ದು ಮತ್ತು ಹಿಂದೂ ಮುಸ್ಲಿಂ ನಡುವೆ ಗಲಾಟೆಯನ್ನು ತಂದಿಡ್ತಾ ಇರುವಂಥ ವಿಚಾರ, ಇದು ಈ ಬಾರಿಯ ಚುನಾವಣೆಯಲ್ಲಿ ಭಾರಿ ಸದ್ದು ಮಾಡಿದೆ ಅನ್ನೋ ವಿಚಾರವನ್ನು ಕೂಡ ಈ ಸರ್ವೆನಲ್ಲಿ ಹೇಳಲಾಗಿದೆ. politicalcritic survey ಕಳೆದ ಕರ್ನಾಟಕ ವಿಧಾನಸಭಾ ಚುನಾವಣೆಯಲ್ಲಿ ಕಾಂಗ್ರೆಸ್ ಕರ್ನಾಟಕದಲ್ಲಿ 135ರಿಂದ 145 ಗೆದ್ದೇ ಗೆಲ್ಲುತ್ತೆ ಅಂತ ಹೇಳಿತ್ತು. ಅದೇ ರೀತಿ ಕಾಂಗ್ರೆಸ್ಗೆ 136 ಕ್ಷೇತ್ರ ಬರುತ್ತೆ. BJP 65ರಿಂದ 70 ಒಂದಿದ್ರು 65 ಬಂತು. JDS 10ರಿಂದ 15 ಒಂದಿದ್ರು 19ಕ್ಕೆ JDS ತೃಪ್ತಿ ಪಟ್ಕೋಬೇಕಾಗತ್ತು. ಹೀಗಾಗಿ politicalcritic survey ಬಗ್ಗೆ ಎಲ್ಲಿಲ್ಲದ ಕುತೂಹಲ ಇದೆ. ಈ ಬಾರಿ ಲೋಕಸಭಾ ಚುನಾವಣೆಯಲ್ಲಿ ಅತಂತ್ರ ಪರಿಸ್ಥಿತಿ ನಿರ್ಮಾಣ ಆಗುತ್ತೆ. NDA ಮೈತ್ರಿಕೂಟವೂ ಅಧಿಕಾರ ಹಿಡಿಯೋದಕ್ಕಾಗಲ್ಲ, ಇಂಡಿಯಾ ಮೈತ್ರಿಕೂಟನೂ ಅಧಿಕಾರ ಹಿಡಿಯೋದು ಕಷ್ಟ. ಇತರರ ಬೆಂಬಲ ಇಲ್ಲದೆ ಈ ಎರಡು ಮೈತ್ರಿಕೂಟಗಳು ಸರ್ಕಾರ ರಚನೆ ಮಾಡೋಕ್ಕೆ ಸಾಧ್ಯವೇ ಇಲ್ಲ ಅಂತ ಈಗ politicalcritic ಸಮೀಕ್ಷೆ ಹೇಳ್ತಾ ಇರೋದು. ನಿಜಕ್ಕೂ ಇದು BJP ನಾಯಕರಿಗೆ ಹೆಚ್ಚು ತಳಮಳವನ್ನು ಸೃಷ್ಟಿ ಮಾಡಿರೋದು. ಯಾಕಂದರೆ ಇಂಡಿಯಾ ಮೈತ್ರಿಕೂಟದವರು ಕಳೆದ ಬಾರಿಗಿಂತ ಅರ್ಧದಷ್ಟು ಕ್ಷೇತ್ರಗಳನ್ನು ಹೆಚ್ಚು ಮಾಡ್ಕೋತಾ ಇದ್ದಾರೆ. ಆದರೆ NDA ಮೈತ್ರಿಕೂಟ ನರೇಂದ್ರ ಮೋದಿಯವರ ಹೆಸರಿನ ಬಲದಿಂದನೇ ನಾವು 400 ಗೆಲ್ತೀವಿ ಅಂತ ಆಸೆಯನ್ನು ಇಟ್ಕೊಂಡಿದ್ರು. ಆದರೆ ಅದು ಸಾಧ್ಯವಿಲ್ಲ ಅಂತ politicalcritic ಸಮೀಕ್ಷೆ ಹೇಳ್ತಿರೋದು. ನಿಜಕ್ಕೂ ಇದು BJPಗೆ ಭ್ರಮ ನಿರಸನ ಈ ಸಮೀಕ್ಷೆ ಅಂತಲೇ ಹೇಳಬಹುದು.